ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ Bpl ration card ಇರೋರಿಗೆ 5 ಯೋಜನೆಗಳ ಬಗ್ಗೆ ತಿಳಿಸ್ತೀನಿ. ಸಾಮಾನ್ಯವಾಗಿ ಈ ಯೋಜನೆಗಳ ಬಗ್ಗೆ ಕೆಲವರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಸಾಕಷ್ಟು ಯೋಜನೆಗಳಿದೆ. ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೋರಿಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಹಾಗೆ Bpl ಕಾರ್ಡ್ ಯಾರೆಲ್ಲ ಇಟ್ಕೊಂಡಿರ್ತೀರಾ ಬಿಲೋ ಪಾವರ್ಟಿ ಲೈನ್, ಸೊ ನಿಮ್ಗಳಿಗಾಗಿರ್ಬೋದು ಸಾಕಷ್ಟು ಯೋಜನೆಗಳಿದೆ. ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು. ಸೊ ತುಂಬ ಜನಕ್ಕೆ ಆ ಯೋಜನೆಗಳ ಬಗ್ಗೆ ಗೊತ್ತೇ ಇರೋದಿಲ್ಲ, ಹೆಸರೇ ಕೇಳಿರಲ್ಲ, ಹಾಗೆ ಆ ಯೋಜನೆಗಳಿಂದ ಲಾಭ ಗೊತ್ತಿರಲ್ಲ, ಯಾರೆಲ್ಲ ಅಪ್ಲೈ ಮಾಡ್ಬೋದು, ಯಾರೆಲ್ಲ ಅಪ್ಲೈ ಮಾಡಬಾರ್ದು ಏನೂ ಗೊತ್ತಿರಲ್ಲ. ಸೊ ಇವತ್ತಿನ ವಿಡಿಯೋದಲ್ಲಿ Bpl ration card ಇರೋರಿಗೆ 5 ಯೋಜನೆಗಳ ಬಗ್ಗೆ ಅಪ್ಲೈ ಮಾಡಬಹುದು, ಯಾರಿಗೆ ಯಾವ್ದು ಸೂಟ್ ಆಗುತ್ತೆ ಏನು ನೋಡಿಕೊಂಡು ಈಗ 5 ಯೋಜನೆ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ರೆಗ್ಯುಲರಾಗಿ ನೋಡ್ತಾ ಇದ್ದೀರಾ ಎಲ್ರಿಗೂ ಕೂಡ thank you so much. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಾನು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಯೋಜನೆ ಬಗ್ಗೆ ಮಾಹಿತಿಗಳಾಗಿರ್ಬೋದು ಅಥವಾ ಅಪ್ಡೇಟ್ಸ್ ಆಗಿರ್ಬೋದು, ಹಾಗೆ ಪೋಸ್ಟ್ ಆಫೀಸ್ನ ಸ್ಕೀಮ್ಸ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಅಪ್ಡೇಟ್ ಮಾಡ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು. ಆ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ನಿಮ್ಮ ಹತ್ರ Bpl card, ration card ಇತ್ತು ಅಂದರೆ ಸಾಕಷ್ಟು ಯೋಜನೆಗಳ ಲಾಭನ ನೀವು ಪಡ್ಕೋಬೋದು. ಕೇಂದ್ರ ಸರ್ಕಾರದಿಂದ ಆಗಿರ್ಬೋದು, ರಾಜ್ಯ ಸರ್ಕಾರದಿಂದ ಆಗಿರ್ಬೋದು. ಹಾಗೆ ಯಾರು ಇವಾಗ 5 ಯೋಜನೆ ಬಗ್ಗೆ ತಿಳಿಸ್ತೀನಿ. ಸೊ ನಿಮ್ಗೇನಾರ ಯಾವ್ದಾದ್ರು ಒಂದ್ರ ಸೂಟ್ ಆದರೂ ಕೂಡ ನೀವು ಈ ಯೋಜನೆಗಳಿಗೆ ಅಪ್ಲೈ ಮಾಡ್ಬೋದು. ಮೊದಲನೇದಾಗಿ ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ಪಿಂಚಣಿ ವೇತನ ಅಂತ ಹೆಸರಲ್ಲೇ ಇರೋ ಹಾಗೆ ಇದು ವೃದ್ಧಾಪ್ಯ ವೇತನ. 60 ವರ್ಷ ಮೇಲ್ಪಟ್ಟಿರೋರು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ನಿಮಗೆ ಈ ಯೋಜನೆಯಲ್ಲಿ ಅಪ್ಲೈ ಮಾಡಿದ್ರೆ ನಿಮಗೆ ಪ್ರತಿ ತಿಂಗಳು ಕೂಡ ಇಷ್ಟಿಷ್ಟು ಅಮೌಂಟ್ ಅಂತ ನೀವೇನು ಎಲ್ಲೂ ಹೋಗಿ ಇಸ್ಕೋಬೇಕಾಗಿರೋದೇನು ಅಗತ್ಯ ಇಲ್ಲ. ಇವಾಗ ನಾನು 5 ಯೋಜನೆ ಬಗ್ಗೆ ಏನು ಹೇಳ್ತೀನಿ, ಇದು ಯಾವುದು ಕೂಡ ನೀವು ಕಲೆಕ್ಟ್ ಮಾಡ್ಕೋಬೇಕು, ಪ್ರತಿ ತಿಂಗಳು ಹೋಗಿ ದುಡ್ಡು ಇಸ್ಕೊಂಬರ್ಬೇಕು ಕ್ಯೂನಲ್ಲಿ ನಿಂತ್ಕೊಂಡು, ಆ ಥರ ಏನಿಲ್ಲ. ನೀವು ಒಂದ್ಸತಿ ಅಪ್ಲೈ ಮಾಡಿದ್ದೀರಾ, ನೀವು ಈ ಯೋಜನೆಗೆ ಎಲಿಜಿಬಲ್ ಇದ್ದೀರಾ ಅಂತ ಗೊತ್ತಾದರೆ ಪ್ರತಿ ತಿಂಗಳು ಕೂಡ ಇವಾಗ ಹೇಗೆ ಗೃಹಲಕ್ಷ್ಮಿ ಯೋಜನೆದ ಹಣ ನಿಮ್ಮ ಖಾತೆಗೆ ಡೈರೆಕ್ಟಾಗಿ DBT ಮುಖಾಂತರ ಬರುತ್ತೆ, ಈ ಯೋಜನೆಗಳದ್ದು ಅಷ್ಟೇ. ನಿಮ್ಮದು ಎಲಿಜಿಬಿಲಿಟಿ ಇದ್ದೀರಾ, ನಿಮ್ಮದು ಯಾವ ಯೋಜನೆಗೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಆಗಿರುತ್ತೆ, ನಿಮ್ಮದು ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಇದು ವೃದ್ಧಾಪ್ಯ ವೇತನನೂ ಅಷ್ಟೇ, ನೀವು 60+ ಇದ್ದೀರಾ ಅಂತಂದರೆ ನೀವು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. Bpl ಕಾರ್ಡ್ ಇದ್ದರೆ ನಿಮಗೆ ಪ್ರತಿ ತಿಂಗಳು ಇಷ್ಟು ಅಂತ ಬರುತ್ತೆ. ಹಾಗೆ ನಿಮಗೆ 80+ ಇಯರ್ಸ್ ಆಯಿತು ಅಂದರೆ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬರುತ್ತೆ. ಸೊ ಈಗ ಅಕಸ್ಮಾತ್ ನೋಡ್ತಿರೋರಲ್ಲಿ ನೀವು ಎಲಿಜಿಬಿಲಿಟಿ ಇದ್ದೀರಾ ಅಥವಾ ನಿಮ್ಮ ಮನೆಯಲ್ಲಿ ಯಾರೋ ಎಲಿಜಿಬಿಲಿಟಿ ಇದ್ದಾರೆ ಅಂದರೆ ದಯವಿಟ್ಟು ಇಂಥ ಯೋಜನೆಗೆ ಅಪ್ಲೈ ಮಾಡಿಸಿ. ಖಂಡಿತವಾಗ್ಲೂ ಅದರಿಂದ ಉಪಯೋಗನ ಪಡ್ಕೋಬಹುದು. ಸಾಕಷ್ಟು ಯೋಜನೆಗಳಿದ್ದಾವೆ. ಫುಲ್ ನೋಡಿ, ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗತ್ತೆ. ಎರಡನೇ ಯೋಜನೆ ಬಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ವಿಧವೆಯರ ಪಿಂಚಣಿ ಯೋಜನೆ ಅಂತ. ವಿಧವೆಯರು ಈ ಯೋಜನೆಗೆ ಅಪ್ಲೈ ಮಾಡ್ಬೋದು. ಸೊ ಯಾರು ಎಲಿಜಿಬಲ್ ಇದ್ದೀರಾ ಅಂತಂದರೆ ಅಪ್ಲೈ ಮಾಡಿ. ಖಂಡಿತ ಇದು ಕೂಡ ಪ್ರತಿ ತಿಂಗಳು ನಿಮಗೆ DBT ಮುಖಾಂತರ ಹಣ ಬರುವಂಥದ್ದು. ನೆಕ್ಸ್ಟ್ ಬಂದು ಇಂದಿರಾ ಗಾಂಧಿ ರಾಷ್ಟ್ರೀಯ ಅಂಗವಿಕಲರ ಯೋಜನೆ ಅಂತ. ಆ ಅಂಗವಿಕಲರು ಯಾರ ಇದ್ರು ಅಂತಂದರೆ ಅವ್ರಿಗೂ ಕೂಡ ಪ್ರತಿ ತಿಂಗಳು ಇಷ್ಟು ಬೇಸಿಕ್ ನೀಡ್ಸಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಸರ್ಕಾರದಿಂದ ಪ್ರತಿ ತಿಂಗಳು ಇಷ್ಟು ಅಂತ ಹಾಕ್ತಾರೆ. ಸೊ ಅದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ನೆಲ್ಲ ಮುಂಚೆನೇ ಕೇಳ್ಕೊಂಬಂದು ನೀವು ವಿತ್ ಡಾಕ್ಯುಮೆಂಟ್ ಎಲ್ಲ ಎಲಿಜಿಬಿಲಿಟಿ ಇದ್ದೀರಾ ಅಂತ ನೋಡಿಕೊಂಡು ಡಾಕ್ಯುಮೆಂಟ್ನೆಲ್ಲ ಹೋಗಿ ಸಬ್ಮಿಟ್ ಮಾಡಿದ್ರೆ ಖಂಡಿತ ನಿಮ್ಮದು ವೆರಿಫೈ ಮಾಡಿ ಅಪ್ರೂವಲ್ ಆದರೆ ಪ್ರತಿ ತಿಂಗಳು ಕೂಡ ನಿಮ್ಮ ಅಕೌಂಟಿಗೆ ಅಮೌಂಟ್ ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಯೋಜನೆ ಬಂದು ರಾಷ್ಟ್ರೀಯ ಕುಟುಂಬ ಪ್ರಯೋಜನ ಯೋಜನೆ ಅಂತ. ಸೊ ಇದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ ಕೊಡಬೇಕು ಅಂತ ಕೇಳಿಕೊಂಡು ನೀವು ಖಂಡಿತ ಡಾಕ್ಯುಮೆಂಟ್ನೆಲ್ಲ ಸಬ್ಮಿಟ್ ಮಾಡಿ ನೀವು ಎಲಿಜಿಬಿಲಿಟಿ ಇದ್ದೀರಾ ಅಂತಂದರೆ ಪ್ರತಿ ತಿಂಗಳು ಕೂಡ ಒಂದೊಂದು ಯೋಜನೆಗೆ ಒಂದೊಂದು ಅಮೌಂಟ್ ಅಂತ ಫಿಕ್ಸ್ ಮಾಡಿದ್ದಾರೆ. ಖಂಡಿತ ನಿಮ್ದು ಎಲಿಜಿಬಿಲಿಟಿ ಇದ್ದೀರಾ, ಡಾಕ್ಯುಮೆಂಟ್ ಎಲ್ಲ ಕರೆಕ್ಟಾಗಿದೆ ಅಂತಂದರೆ ನಿಮ್ಮ ಖಾತೆಗೆ ಡೈರೆಕ್ಟ್ DBT ಮುಖಾಂತರ ಹಣ ಬರುವಂಥದ್ದು. ನೆಕ್ಸ್ಟ್ ಯೋಜನೆ ಬಂದು ಅನ್ನಪೂರ್ಣ ಯೋಜನೆ. ನೀವು ಇದಕ್ಕೂ ಕೂಡ ಎಲಿಜಿಬಿಲಿಟಿ ಇದು ಯಾವುದಿದೆ ಏನು ಅಂತ ನೋಡಿಕೊಂಡು ಈ ಯೋಜನೆಗೂ ಕೂಡ ಅಪ್ಲೈ ಮಾಡ್ಬೋದು. ಇದಿಷ್ಟೇ ಅಲ್ಲ, ಸಾಕಷ್ಟು ಯೋಜನೆಗಳಿದೆ. ನಾನು ಆಗಲೇ ಹೇಳ್ದಂಗೆ ಸ್ಟಾರ್ಟಪ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಮಹಿಳೆಯರಿಗಾಗಿರ್ಬೋದು, ಸಾಕಷ್ಟು ಯೋಜನೆಗಳನ್ನ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದವರು ಜಾರಿಗೆ ತಂದಿದ್ದಾರೆ. ಸೊ ಹಾಗಾಗಿ ಸರ್ಕಾರದ ಯೋಜನೆಗಳು ತುಂಬಾ ಅನುಕೂಲ ಆಗುತ್ತೆ. ಅದರಲ್ಲೂ BPL card ಇದ್ದರೆ ಅಂತೂ ಸಾಕಷ್ಟು ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಇದೇ ಥರ ಯೋಜನೆಗಳ ಬಗ್ಗೆ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಮಾಹಿತಿ ಬೇಕು ಅಂದರೆ ಖಂಡಿತ ಕಮೆಂಟ್ ಮಾಡಿ. ಇದೇ ರೀತಿ ಮಹಿಳೆಯರಿಗಾಗಿರ್ಬೋದು, ಸ್ಟಾರ್ಟಪ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಪ್ರತಿಯೊಂದೂ ಕೂಡ ನಾನು ನಿಮಗೆ ಸಪ್ರೇಟ್ ವಿಡಿಯೋ ಮಾಡಿ ನಿಮ್ಗೆ ಇಂಟ್ರೆಸ್ಟ್ ಇತ್ತು ಅಂದರೆ ತಿಳಿಸ್ತೀನಿ. ಖಂಡಿತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ನೆಸಿಟಿ ಇದೆ, ಯಾರಿಗೆಲ್ಲ ಗೊತ್ತಿರಲ್ಲ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.